Hi guys, welcome back to my YouTube channel. So ಇದು ಊಟಿಯ ಸೆಕೆಂಡ್ ಡೇ ಲವ್ ವ್ಲಾಗ್. ಸೊ ನಾವು ಕುನ್ನೂರಿಂದ ಇವಾಗ toy train ತೊಗೊಂಡಿದ್ದೀವಿ. ಕುನ್ನೂರಿಂದ ಊಟಿಗೆ ಹೋಗ್ತೀವಿ. Ooty ಸೆಕೆಂಡ್ ಡೇ ಟ್ರಿಪ್ಪಲ್ಲಿರುವಂಥದ್ದು. ಅದರಲ್ಲಿರೋ ಪ್ಲೇಸಸ್ನ ನಾನಿವತ್ತು ಎಕ್ಸ್ಪ್ಲೋರ್ ಮಾಡ್ತೀನಿ. ಮತ್ತು ಊಟಿಯಲ್ಲಿ ಏನೇನು ಎಕ್ಸ್ ಏನೇನು ಪ್ಲೇಸಸ್ ಇದೆ ಎಲ್ಲ ನಾನು ವೀಡಿಯೋನಲ್ಲಿ ಕ್ಲಿಪ್ಪಲ್ಲಿ ಹಾಕ್ತೀನಿ. ಹಾಗೆ ಈಗ ಕುನ್ನೂರಲ್ಲಿ toy train ಹೋಗೋದು ಎಲ್ಲನೂ ಇದರಲ್ಲೇ ನಾನು ಇನ್ಕ್ಲೂಡ್ ಮಾಡ್ತೀನಿ. ಫಾರ್ ಮೋರ್ ಡೀಟೇಲ್ಸ್ ಅಂದರೆ ಹೆಂಗೆ ಬುಕ್ ಮಾಡೋದು, ಹೋಟೆಲ್ಸ್ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಎಲ್ಲ ಡೀಟೇಲ್ಸ್ನ ನಾನು ಸಪ್ರೇಟಾಗಿ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ರೈಸ್ದು ಮತ್ತು ನಮ್ಮ ಬಜೆಟ್ದೆಲ್ಲ ನಾನು ಅದೊಂದು ವೀಡಿಯೋ ಸಪ್ರೇಟಾಗಿ ಮಾಡಿ ಹಾಕ್ತೀನಿ. ಸೊ ಈಗ ಸೆಕೆಂಡ್ ಡೇ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ಕುನ್ನೂರಲ್ಲಿದ್ದೀವಿ. toy train ಮುಖಾಂತರ ನಾವು ಊಟಿಗೆ ಹೋಗ್ತಾ ಇದೀವಿ. ನೋಡೋಣ ಹೆಂಗಿರುತ್ತೆ, ಬನ್ನಿ. ಐಸ್ ಇದು ಕುನ್ನೂರಲ್ಲಿರುವಂತಹ ಟಾಯ್ ಟ್ರೈನಲ್ಲಿ ಹೋಗೋ ರೈಲ್ವೆ ಸ್ಟೇಷನ್ ಅಂತಲೇ ಹೇಳ್ಬಹುದು. ಹೀಗಿದೆ ನೋಡಿ. ಸೊ ಇದು ಎಂಟ್ರೆನ್ಸ್ ಆಗುತ್ತೆ. toy train ನೋಡಿ ಇದೇನೆ, ಇಲ್ಲಿದೆ ನೋಡಿ ಕುನ್ನೂರು. ಸೊ ನಮಗೆ ಸೆವೆನ್ ಫಾರ್ಟಿಗಿದೆ. ಈ ಥರ ಇರುತ್ತೆ ಕುನ್ನೂರು toy train, ಕಾಣಿಸ್ತಾ ಇದೆಯಾ? ಸೊ ಬಂದು ಆಲ್ರೆಡಿ ನಿಂತಿದೆ. ನಾವೀಗ ಹೊರಡ್ಬೇಕು. ಚೆನ್ನಾಗಿದೆ ಒಂಥರ ಟಾಯ್ ಟಾಯ್ ಥರ ಇದೆ, ಅದಕ್ಕೆ toy train ಅನ್ಸುತ್ತೆ. ಒಂಥರ ನೋಡಿ ಸಖತ್ತಾಗಿದೆ, ಖುಷಿ ಆಗ್ತಿದೆ. ಅಂದರೆ ಅಲ್ಲಿ ಹೋಗೋ ವ್ಯೂ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ನೋಡೋಣ ಹೆಂಗಿರುತ್ತೆ ಅಂತ. So I am excited to go in toy train. Let's see ಹೆಂಗಿರುತ್ತೆ. ಸೊ ಗೈಸ್, ನಮ್ಮದು ಡಿ ಒನ್ ಅಲ್ಲಿದೆ. ನಾವು ಹೋಗ್ತಾ ಇದೀವಿ ಒಳಗಡೆ. ಹೊರಡೆ ಟೈಮ್ ಆಯ್ತು, ನಿಲ್ಸ್ಕೊ. ರಮ್ಯ, ನಿಮ್ಮದು ತರ್ಟಿ ತ್ರೀ ತರ್ಟಿ ಫೋರು ಹಿಂಗಿದೆ ಹಿಂಗಿದೆ ಟ್ರೈನ್ ಒಳಗಡೆ. ಸೊ ಗೈಸ್, ನಾವು ಟ್ರೈನ್ ಒಳಗಡೆ ಕೂತಿದ್ದೀವಿ. ನನ್ನ ಇಬ್ರು ಫ್ರೆಂಡ್ಸ್ ಅಲ್ಲಿದ್ರೆ, ಇಲ್ಲಿದ್ದಾರೆ ಇನ್ನಿಬ್ರು. Ready ready for the ride. Laddu baby hi ಅಷ್ಟೇ ಅವನು. ಸೊ ಬೇಬಿ, ನಾವಿಬ್ರು ಇಲ್ಲಿದ್ದೀವಿ. ನಮಗೆ ವಿಂಡೋ ಸೀಟ್ ಸಿಕ್ಕಿದೆ. ಸೊ ನೋಡೋಣ ಹೆಂಗಿರುತ್ತೆ. ಇವ್ರಿಗೂ ವಿಂಡೋ ಸೀಟ್ ಇದೆ, ನಮಗೂ ವಿಂಡೋ ಸೀಟ್ ಇದೆ. ವ್ಯೂ ನೋಡ್ಬೇಕು ಹೆಂಗಿರುತ್ತೆ ಅಂತ. ಸ್ಟಾರ್ಟ್ ಮಾಡೋಣ ಜರ್ನಿ. ಸೆವೆನ್ ಫಾರ್ಟಿ ಫೈವ್ಗೆ ನಮ್ಮ ಟ್ರೈನ್ ಹೊರಡುತ್ತೆ. ಇನ್ನೊಂದು ಮೂರು ನಿಮಿಷ ಇದೆ, ನೋಡೋಣ ಹೆಂಗಿರುತ್ತೆ. ಸೊ ಗೈಸ್, ಇವತ್ತು ಮಂಡೇ, toy train ನೋಡಿ ಫುಲ್ ಇದೆ. ಸೊ ಅದಕ್ಕೇನೆ ಹೇಳೋದು, ಟಾಯ್ ಟ್ರೈನ್ನ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ನಮಗೆ ಸಿಗಲ್ಲ. ಜನರಲ್ ಒಂದೇ ಒಂದು ಬೋಗಿ ಇದೆ, ಅದಕ್ಕೆ ದೊಡ್ಡ ಕ್ಯೂ ಇರುತ್ತೆ. ಸೊ ಬೆಟರ್ ನಾವು I R C T C ಆ್ಯಪಲ್ಲಿ ಬುಕ್ ಮಾಡ್ಕೊಳ್ಳೋದು. ನೋಡಿ ಫುಲ್ ಇದೆ, ಸೀಟ್ ಖಾಲಿನೇ ಇಲ್ಲ. ಸೊ ಗೈಸ್, ನಮ್ಮ ರೈಡ್ ಸ್ಟಾರ್ಟ್ ಆಗಿದೆ, ಹೋಗ್ತಾ ಇದೀವಿ. ಸೊ ಗೈಸ್, ವ್ಯೂಸ್ ವ್ಯೂ ಹಿಂಗ್ ಬರ್ತಾ ಇದೆ ನೋಡಿ. ನಮ್ಮ ಟಾಯ್ ಟ್ರೈನಿಂದ ಬರ್ತಾ ಇರೋ ವ್ಯೂ ಇದು. ಸೊ ನಾವ್ ಇನ್ನೊಂದು ಸ್ಟೇಷನ್ಗೆ ಬಂದಿದೀವಿ.
Amazing, beautiful view. So guys, ನಾವೀಗ ಇದು ಸೆಕೆಂಡ್ ಸ್ಟಾಪಲ್ಲಿ ಇದ್ದೀವಿ. ಅರವ ಅರವನ ಗೂಡು ಕೂಡು ಅನ್ನೋ ಒಂದು ಸ್ಟಾಪಲ್ಲಿ ಇದ್ದೀವಿ. ಸೆಕೆಂಡ್ ಸ್ಟಾಪ್ ಇದು. ಸೊ ಇವಾಗ ಬಂದ್ಬಿಟ್ಟು ಎಂಟು ಗಂಟೆ ಎಂಟು ನಿಮಿಷ ಇಲ್ಲಿದ್ದೀವಿ. ಸೆವೆನ್ ಫಾರ್ಟಿ ಫೈವ್ ಟ್ರೈನ್ ಬಿಟ್ಟಿದೆ. ಉದಗಮಂಡಲಂಗೆ ಹೋಗೋಷ್ಟ್ರೊಳಗಡೆ ಒನ್ ಅವರ್ ಆಗುತ್ತೆ ಅಂತ ಇದೆ. Let's go. Experience ಮಾತ್ರ ಸಖತ್ತಾಗಿದೆ ಗೈಸ್. ಒಳ್ಳೆ ರೈಡ್ ಅಂತಲೇ ಹೇಳ್ಬೋದು. ಎಷ್ಟೊಂದು ಬ್ರಿಡ್ಜ್ ಮೇಲ್ಗಡೆ ಬ್ರಿಡ್ಜ್ ಮೇಲ್ಗಡೆ ಎಷ್ಟೊಂದು ಬ್ರಿಡ್ಜ್ ಮೇಲ್ಗಡೆ ಟ್ರೈನ್ ಹೋಗುತ್ತೆ, ಸಖತ್ತಾಗಿರುತ್ತೆ ವ್ಯೂ. ಗೈಸ್, ನೀಲಗಿರಿ ಮರದ ವ್ಯೂ ನೋಡಿ ಎಷ್ಟಿದೆ ನೀಲಗಿರಿ ಮರ. ಈ ಕಡೆ ನೋಡಿದ್ರೆ ಟೀ ಎಸ್ಟೇಟ್, ಹೀಗೆ ನೋಡ್ತಿದ್ರೆ ನಮ್ಮ ಟಾಯ್ ಟ್ರೈನಲ್ಲಿ ನೀಲಗಿರಿ ಒಳಗಡೆ toy train ride. It's very beautiful. ನಿಜ ಒಂದು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಗೈಸ್. ನಂಗಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ. ಗೈಸ್, ವ್ಯೂಸ್ ಹೆಂಗ್ ಬರ್ತಾ ಇದೆ ಡೈರೆಕ್ಟ್ ಆಗಿ ನೋಡಕ್ ಮಾತ್ರ ಸ್ವರ್ಗ ತರ ಇದೆ. ಕ್ಯಾಮ್ರಾ ಜಸ್ಟಿಸ್ ಮಾಡ್ತಿಲ್ಲ ನೋಡಿ. It's amazing view guys. ನಮ್ಮ ಟಾಯ್ ಟ್ರೈನ್ ಇಂದ ಬರ್ತಾ ಇರೋ ವ್ಯೂ ಇದು. ಈ ತರ ತುಂಬಾ ವ್ಯೂಗಳನ್ನ ನಾವು ಸ್ಪಾಟ್ ಮಾಡಿದ್ವಿ. ಅಲ್ಲಿ ನೋಡಿ ಬೆಟ್ಟದ ಮೇಲೆ ಫಾಗ್ ಆಗಿರ್ಬೋದು, ಇಲ್ಲಿ ನೋಡಿ ಸಿಟಿ ಆಗಿರಬಹುದು. ಈ ವ್ಯೂ ನಮ್ಗೆ ಇನ್ನೆಲ್ಲೂ ನೋಡಕ್ ಸಿಗಲ್ಲ ಅನ್ಸುತ್ತೆ. ಸೊ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಅಂದ್ರೆ ಸಖತ್ ಎಂಜಾಯ್ ಮಾಡ್ತಾ ಇದೀವಿ ನೋಡಿ. ಬೆಟ್ಟದ ಮೇಲೆಲ್ಲ ಫುಲ್ ಫಾಗ್ ತುಂಬ ಅಪ್ಕೊಂಡ್ಬಿಟ್ಟಿದೆ. ಮೂರ್ ಬೆಟ್ಟದ ಮೇಲೆ ನೋಡಿ, ಮೂರ್ ಬೆಟ್ಟದ ಮೇಲೆ ಹೆಂಗ್ ಫಾಗ್ ಅಪ್ಕೊಂಡಿದೆ ಅಂತ. ಅದಕ್ಕೆ ಎಲ್ ಟಾಯ್ ಟ್ರೈನ್ಗೆ ಇಷ್ಟೊಂದು ಡಿಮ್ಯಾಂಡ್ ಅನ್ಸುತ್ತೆ. ನೋಡಿ ವ್ಯೂ ನೋಡಿ ಗೈಸ್, ಅಮೇಸಿಂಗ್. ನೋಡಿ ಗೈಸ್, ಎಷ್ಟು ದೊಡ್ಡ ವ್ಯೂ ಅಂದ್ರೆ ನೋಡಿ.
எங்க தொந்தரவு வருது?
ಎಲ್ಲಿ ನೋಡಿ, ತುಂಬಾ ದೊಡ್ಡ ವ್ಯೂ ಬರ್ತಾ ಇದೆ ಮಾತ್ರ ಇಲ್ಲಿ. toy train ಟರ್ನ್ ಆಗ್ತಾ ಇದೆ ಗೈಸ್. ನೋಡಿ ಗೈಸ್, ವ್ಯೂ ನೋಡಿ ಗೈಸ್, ಸಾಕಾತಾಗಿದೆ ಮಾತ್ರ, ವ್ಯೂ ಮಾತ್ರ ಅಮೇಝಿಂಗ್. ನೋಡಿ ಗೈಸ್, ಎಲ್ಲಿ ನೋಡ್ತೀರಾ, ಎಷ್ಟು ದೂರ ನೋಡ್ತೀರಾ, ಟೀ ಎಸ್ಟೇಟ್. ಹೌದು ನೋಡಿ ನೋಡಿ ವ್ಯೂ ನೋಡಿ. ಇದಕ್ಕೆ toy train ತುಂಬಾ ಫೇಮಸ್, ಬಂದು ಎಲ್ಲರೂ ವಿಸಿಟ್ ಮಾಡಲೇಬೇಕು. ಈ ಎಕ್ಸ್ಪೀರಿಯನ್ಸ್ ಯಾರು ನೇಚರ್ ಲವರ್ ಇದ್ದೀರಾ ಏಳ್ ಮಾಡಿಸಿದ್ದು. ನೋಡಿ ಗೈಸ್ ಹೆಂಗಿದೆ ವ್ಯೂ ನೋಡಿ guys. Finally we reached Ooty guys. Weather full ಮಳೆ ಬರ್ತಾ ಇದೆ, ಫುಲ್ ಫಾಗ್ ಇದೆ. I love Ooty. ಇಲ್ಲಿ ನೋಡಿ ಹಿಂಗಿದೆ ವೆದರ್. ಇವತ್ತು ನಾವು ಬಂದಿರೋದು ಮೊನ್ನೆ ಗೈಸ್. ನಾವು ನಮ್ಮ ಸ್ಟಾಪಲ್ಲಿ ಇಳ್ಕೊಂಡಿದೀವಿ. ನೆಕ್ಸ್ಟ್ ಟ್ರೈನು ಕುನ್ನೂರ್ಗೆ ಅನ್ಸುತ್ತೆ ಇದು ಹೊರಡ್ತಾ ಇದೆ. Amazing view. Railway station ಹಿಂಗಿದೆ. ಉದಗಮಂಡಲಮಲ್ಲಿ ಇದ್ದೀವಿ, ಅಲ್ಲಿದೆ ನೋಡಿ ಉದಗಮಂಡಲಮಲ್ಲಿ ಇದ್ದೀವಿ. ಸೊ ಈ ಥರ ಎಲ್ಲ ಇಲ್ಲಿ ಸೆಟಪ್ ಮಾಡಿದ್ದಾರೆ, ಟ್ರೈನ್ ಆಗಿರ್ಬೋದು ಇದಾಗಿರ್ಬೋದು. ಸೊ ಇಲ್ಲಿ ಈಗ ಫೋಟೋ ಸೆಕ್ಷನ್ ನಡೆಯುತ್ತೆ. ಈ ಟ್ರ್ಯಾಕ್ ಮೇಲೆ ಈ ವ್ಯೂವಲ್ಲಿ ಫೋಟೋ ಶೂಟ್ ಮಾಡಿದ್ರೆ ಹೆಂಗ್ ಬರ್ತಾ ಇದೆ ಗೊತ್ತಾ ಗೈಸ್. ಸೊ ಗೈಸ್, ಟಿಫನ್ ಬಂದಿದ್ದೆ ಬೆಳಗ್ಗೆ, ಹೊಟ್ಟೆ ಹಶ್ವಿಗೆ ನಾವು ವಿಡಿಯೋ ಮಾಡೋದೇ ಮರ್ತು ಬಿಟ್ಟೆ. ಎಲ್ಲರ ತಟ್ಟೆ ಖಾಲಿ ಖಾಲಿ, ಎಲ್ರಿಗೂ ನಗ್ತಾವೆ.
ಎಲ್ಲ ಹುರ್ಕೊಂಡು
ಚೆನ್ನಾಗಿರುತ್ತೆ ಅಂತ ಫಾಗ್ ಇದೆ, ಮಾರ್ನಿಂಗ್ ಅಲ್ವಾ ಇನ್ನು, ಸೊ ಚೆನ್ನಾಗಿರುತ್ತೆ ಅಂತ ಫಸ್ಟ್ ನಾವು ದೊಡ್ಡ ಬೆಟ್ಟ ಪೀಕ್ ದೊಡ್ಡ ಬೆಟ್ಟ ಪೀಕಿಗೆ ಹೋಗ್ತಿದೀವಿ. ಬನ್ನಿ ಅಲ್ಲಿ ಹೆಂಗಿದೆ ಏನು ಅಂತ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಎಲ್ಲ ಊಟಿ ಸಿಗೋದಿಲ್ಲ.
ಸೊ ಗಾಯ್ಸ್, ಈಗ ನಮ್ಮ ಟೀಮಲ್ಲಿ ಒಬ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನೋಡಿ, ಏನ್ ಹೇಳ್ತಾರೆ ಹೇಳಿ ಶರತ್ ಅವರೇ.
ಎಲ್ಲ ಊಟಿಗೆ ಬನ್ನಿ, ಚಾಕ್ಲೇಟ್ ತಿನ್ನಿ.
ಸೊ ಗೈಸ್, ನಾವು ದೊಡ್ಡ ಬೆಟ್ಟ ಪೀಕಿಗೆ ಬಂದಿದ್ದೇವೆ. ಇಲ್ಲಿ ನೋಡಿ ಫಾಗು ಹೆಂಗಿದೆ ಅಂದರೆ ಫುಲ್ಲು ಬೆಟ್ಟನ ಕೌಸ್ಕೊಂಡ್ಬಿಟ್ಟೈತೆ, ಹಂಗೈತೆ, ಸಕ್ಕತ್ತಾಗೈತೆ ಗೈಸ್ ದೊಡ್ಡ ಬೆಟ್ಟ ಪೀಕು. ದೊಡ್ಡ ಬೆಟ್ಟ ಪೀಕ್ಗಿಂತ ಅಲ್ಲಿಗೆ ಬರೋ ದಾರಿ ಸ್ವರ್ಗ ಗೈಸ್. ಎಲ್ಲ ಒಂದ್ಸ್ ವಿಸಿಟ್ ಮಾಡಿ. ಸೊ ಗೈಸ್, ಇದು ದೊಡ್ಡ ಬೆಟ್ಟ ಪೀಕ್ನ ಸ್ಟ್ರೀಟ್ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆ ಮಫ್ಲರ್ಗಳು, I think sweaters ಎಲ್ಲ ಇಲ್ಲಿ ಸಿಗುತ್ತೆ. ಸೊ ಗೈಸ್, ನಾವು ದೊಡ್ಡ ಬೆಟ್ಟ ಪೀಕಿಗೆ ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಗೈಸ್, ಹತ್ತು ರೂಪಾಯಿ ಎಂಟ್ರಿ ಫೀಸ್ ಕೊಟ್ಬಿಟ್ಟು ನಾವು ದೊಡ್ಡ ಬೆಟ್ಟ ದೊಡ್ಡ ಬೆಟ್ಟ ಪೀಕ್ಗೆ ಬಂದಿದ್ದೇವೆ ನೋಡಿ. ಇದು ವ್ಯೂ ಪಾಯಿಂಟ್, ಇದ್ರ ಮೇಲೆ ಹೋಗ್ಬಿಟ್ಟು ವ್ಯೂ ನೋಡೋದು. ಸೊ ಸದ್ಯಕ್ಕೆ ಇಲ್ಲಿ ಫಾಗ್ ಇದೆ ಫುಲ್ಲು, ಕೆಳಗಡೆ ವ್ಯೂ ಏನು ಕಾಣೋದಿಲ್ಲ, ಬಟ್ ಫಾಗೇ ಎಂಜಾಯ್ ಮಾಡ್ತಾ ಇದೀವಿ ಗೈಸ್. ಅದೇ ಸ್ವರ್ಗ. ವ್ಯೂ ಪಾಯಿಂಟ್ಸ್ ಎಲ್ಲ ನಾವು ಆ್ಯಕ್ಚುಲಿ ನೆನ್ನೆ ನೋಡಿದ್ದೀವಿ, ಬರುವಾಗೆಲ್ಲ ನೋಡಿದ್ದೀವಿ. ಫಾಗಲ್ಲಿ ಒಂಥರ ಬೆಟ್ಟದ ಮೇಲೆ ಫೀಲೇ ಬೇರೆ, ತುಂಬ ಚೆನ್ನಾಗಿದೆ ನೋಡಿ. ಮೇಲ್ ಬಂದರೆ ಹಿಂಗೆ ಇಲ್ಲಿ ಇಡೀ ಸಿಟಿ ಕಾಣಿಸುತ್ತೆ. That is view point here. But ಇವಾಗ ಫಾಗ್ ಇರೋದ್ರಿಂದ ಏನೇನೂ ಕಾಣಿಸ್ತಿಲ್ಲ, ಬರೀ ಫಾಗ್ ಫಾಗ್ ಫಾಗ್, ಎಲ್ಲಾದ್ರೂ ಫಾಗ್. ಗೈಸ್ ನೋಡಿ, ನನ್ನ ತೋರ್ಸದ್ನಲ್ಲ ಅವಾಗ ಹೆಂಗ್ ಫಾಗ್ ಇತ್ತು, ಈಗ ಫಾಗ್ ಕ್ಲಿಯರ್ ಆಗ್ತಿದೆ ನೋಡಿ, ಸಿಟಿ ಕಾಣುತ್ತೆ. ನಿಮ್ಗೆ ಹೇಳಿದ ತಕ್ಷಣ ಫಾಗ್ ಕ್ಲಿಯರ್ ಆಗ್ಬಿಡುತ್ತೆ ನಿಮ್ಗೆ ಸಿಟಿ ತೋರ್ಸೋಕೆ ಅಂತ. ವ್ಯೂ ನೋಡಿ ಹಿಂಗೆ
ಕರೆಕ್ಟ್ ಟೈಮಿಗೆ ಬಂದಿದ್ವಿ ಬಿಡು ಫಾಗ್ ಇದ್ದಾಗ ಅಲ್ವಾ?
ಫಾಗ್ ಎಲ್ಲ ಹೋಗಿದೆ, ಇವಾಗ ವ್ಯೂ ಹಿಂಗ್ ಕಾಣಿಸ್ತಾ ಇದೆ. ಆದ್ರೆ ಸ್ವಲ್ಪ ಫಾಗ್ ಇದೆ ಈ ಕಡೆಗೆಲ್ಲ, ಆ ಗಾಳಿಗೆ ಹಾರ್ಕೊಂಡು ಬರ್ತಾ ಇದೆ ಸ್ವಲ್ಪ, ಅದಕ್ಕೆ ಮಂಜು ಮಂಜು ಥರ ಕಾಣಿಸುತ್ತೆ. ಡೈರೆಕ್ಟ್ ಆಗಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲೊಂದು ವಾಕ್ ಪಾತ್ ಇದೆ, ಹಿಂಗೆ ಕೆಳಗಡೆ ಡೌನ್ ಹೋಗೋದು ಎಲ್ಲ ಹೋಗ್ತಾವ್ರು ನೋಡಿ. ಅಲ್ಲಿ ಒಂದ್ ಸ್ವಲ್ಪ ವ್ಯೂ ಎಲ್ಲ, ಅಲ್ಲಿಂದ ಒಂದಷ್ಟು ವ್ಯೂ ಕಾಣಿಸುತ್ತೆ ಅಂತ. ಯಾರು ನೋಡಕ್ಕೆ ಬಿಡ್ತಾ ಇಲ್ಲ ಗೈಸ್, ಈ ಕಡೆಯಿಂದನೂ ಬರ್ತಾರೆ, ಆ ಕಡೆಯಿಂದನೂ ಬರ್ತಾರೆ. ಹಾ ನೋಡಿ ಹಿಂಗೆ ಹೋಗೋದು ಈ ವಾಕ್ ಪಾತಲ್ಲಿ. ಗೈಸ್, ನಾನು ಹೇಳಿದ್ನಲ್ಲ ಆ ಪಾತಿಂದ ನಡ್ಕೊಂಬಂದ್ರೆ ವ್ಯೂ ಹಿಂಗಿದೆ ನೋಡಿ. ಎಲ್ಲ ಎಲ್ಲ ಫೋಟೋಸ್ ತಗೋತಾವ್ರೆ. ಕ್ಯಾಮ್ರಾ ಜಸ್ಟಿಸ್ ಮಾಡ್ತಿಲ್ಲ ಗೈಸ್, ಬಟ್ ಚೆನ್ನಾಗಿದೆ ರಿಯಲ್ ಆಗಿ ನೋಡೋಕ್ಕೆ. ನಾವು ಸೋಮವಾರ ಜನ ಇರಲ್ಲ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಿದ್ವಿ, ಬಟ್ ಇಲ್ಲಿ ಜನ ಸಾಗರ. ಗೊತ್ತಿಲ್ಲ ಏನೋ, ಒಟ್ನಲ್ಲಿ ಸೋಮವಾರನೂ ಕೂಡ ಜನ ಜಾಸ್ತಿ ಇದ್ದಾರೆ.
ದೊಡ್ಡಬೆಟ್ಟ ಪಿಕ್ಗೆ ಬೇಗ ಹೋದ್ರೇ ಒಳ್ಳೆಯದು, ಯಾಕಂದರೆ ತುಂಬ ಟ್ರಾಫಿಕ್ ಆಗಿಬಿಟ್ಟಿದೆ. ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಓಕೆ, ಈ ವಿಡಿಯೋನ ತೋರಿಸ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಆ ಸೆಕೆಂಡ್ ಹಾಫ್ ಬೇರೆ ವಿಡಿಯೋ ಬಿಡ್ತೀನಿ, ಯಾಕಂದರೆ ಇದನ್ನೇ ಎಲ್ಲ ಕಡೆ ವ್ಯೂ ಪಾಯಿಂಟ್ಸ್ನ ತೋರಿಸಿ ಲೆಂತಿ ಆಗಿಬಿಟ್ಟಿದೆ ವಿಡಿಯೋ. ವ್ಯೂ ಪಾಯಿಂಟ್ಸ್ ತೋರಿಸ್ತಾ ಇರೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.